ಆ, ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ರಾಧಮ್ಮ ಇವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ ಹನ್ನೊಂದು ಜನ ಸದಸ್ಯರು ನಮ್ಮ ಕಚೇರಿನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು. ಅದ್ರ ಪ್ರಕಾರ ನಾವು ಆ, ಇವತ್ತಿಗೆ ಅಂದರೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಈ ದಿನದಂದು ಅವಿಶ್ವಾಸ ನಿರ್ಣಯವನ್ನು ಪರ್ಲಾ ಪರ್ಯಾಲೋಚಿಸೋದಕ್ಕೋಸ್ಕರ ಸಭೆಯನ್ನು ನಿಗದಿ ಮಾಡಿದ್ವಿ. ಅದ್ರ ಪ್ರಕಾರ ಮೂರು ಗಂಟೆಗೆ ಸಭೆ ಆರಂಭ ಆಯಿತು. ಹನ್ನೊಂದು ಜನ ಸದಸ್ಯರು ಹಾಜರಿದ್ದರು. ಕೋರಂ ಕಂಪ್ಲೀಟ್ ಇದ್ದಿದ್ರಿಂದ ಸಭೆಯನ್ನು ಆರಂಭ ಮಾಡಿದ್ದೀವಿ. ಹತ್ತೊಂಬತ್ತು ಜನ ಸದಸ್ಯರನ್ನು ಹೊಂದಿರತಕ್ಕಂಥದ್ದು ಕೇತಗಾನಹಳ್ಳಿಯ ಗ್ರಾಮ ಪಂಚಾಯಿತಿ. ಹತ್ತೊಂಬತ್ತು ಜನ ಸದಸ್ಯರಲ್ಲಿ ಅವಿಶ್ವಾಸ ನಿರ್ಣಯದ ಪರ ಹನ್ನೊಂದು ಜನ ಸದಸ್ಯರು ಮತ ಚಲಾಯಿಸಿದ್ರು. ಆದರೆ ನಮ್ಮ ರೂಲ್ಸ್ ಪ್ರಕಾರ ಟೂ ಥರ್ಡ್ಸ್ ಮೆಜಾರಿಟಿ ಇರಬೇಕು ಅವಿಶ್ವಾಸ ನಿರ್ಣಯಕ್ಕೆ ಜಯ ಸಿಗಬೇಕು ಅಂದರೆ. ಹಾಗಾಗಿ ಕೇವಲ ಹನ್ನೊಂದು ಜನ ಸದಸ್ಯರು ಇದ್ದಿದ್ರಿಂದ ಅವಿಶ್ವಾಸ ನಿರ್ಣಯಕ್ಕೆ ಸೋಲುಂಟಾಗಿದೆ ಮತ್ತು ಶ್ರೀಮತಿ ಮಂಜುಳಾ ಅವರು ಅಧ್ಯಕ್ಷರಾಗಿ ಮತ್ತು ಶ್ರೀಮತಿ ರಾಧಮ್ಮ ಅವರು ಉಪಾಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ.
Thank you.